ಒಂದು ಮಾರ್ಗವನ್ನು ಊಹಿಸಿ, ಎಷ್ಟು ಶುದ್ಧ, ಎಷ್ಟು ದೈವಿಕ, ಅದು ಲಕ್ಷಾಂತರ ಜನರು ನಡೆದುಕೊಂಡಿದ್ದಾರೆ. ಪ್ರತಿಯೊಂದು ತ್ಯಾಗ, ಭಕ್ತಿ ಮತ್ತು ಅಚಲವಾದ ನಂಬಿಕೆಯ ಸಾರವನ್ನು ಹೊಂದಿರುವ ಪವಿತ್ರ ಇರುಮುಡಿಯನ್ನು ಹೊತ್ತೊಯ್ಯುತ್ತದೆ. ಇದು ಕೇವಲ ಯಾವುದೇ ಪ್ರಯಾಣವಲ್ಲ. ಆದರೆ ಇಲ್ಲಿ ಪ್ರಮುಖ ಪ್ರಶ್ನೆ, ಪವಿತ್ರ ಇರುಮುಡಿಯನ್ನು ಮೊದಲು ಹೊತ್ತವರು ಯಾರು? ಈ ಪ್ರಾಚೀನ ಸಂಪ್ರದಾಯದ ಅರ್ಥವೇನು? ಈ ಸರಳ ಕ್ರಿಯೆಯು ಅಂತಹ ಅಗಾಧವಾದ ಆಧ್ಯಾತ್ಮಿಕ ಶಕ್ತಿಯನ್ನು ಏಕೆ ಹೊಂದಿದೆ? ಇಂದು Sabarimala ಯ ಬೆಟ್ಟಗಳ ಮೂಲಕ ಶತಮಾನಗಳಿಂದ ಪ್ರತಿಧ್ವನಿಸಿದ ಕಥೆಯನ್ನು ವೀಕ್ಷಿಸಲು ನಾವು ನಿಮ್ಮನ್ನು ಆಹ್ವಾನಿಸುತ್ತೇವೆ. ದೈವಿಕ ಜನ್ಮ, ಧೈರ್ಯ ಮತ್ತು ಭಕ್ತ ಮತ್ತು ದೈವಿಕ ನಡುವಿನ ಅವಿನಾಭಾವ ಸಂಬಂಧದ ಕತೆ. ಎರಡು ಕಾಸ್ಮಿಕ್ ಶಕ್ತಿಗಳ ಒಕ್ಕೂಟದಿಂದ ಭಗವಾನ್ ಶಿವ ಮತ್ತು ಭಗವಾನ್ vishnu ಶ್ರೇಷ್ಠತೆಗಾಗಿ ಉದ್ದೇಶಿಸಲಾದ ಮಗು ಬಂದಿತು. ದುಷ್ಟರನ್ನು ಸೋಲಿಸಲು, ಧರ್ಮವನ್ನು ರಕ್ಷಿಸಲು ಮತ್ತು ಮಾನವರಿಗೆ ಭಕ್ತಿಯ ಮಾರ್ಗವನ್ನು ಕಲಿಸಲು ಜನಿಸಿದರು. Hindu ಪುರಾಣಗಳಲ್ಲಿ ಅಸಾಧಾರಣ ಪ್ರಯಾಣಕ್ಕಾಗಿ ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳಿ. ಈ ಆಧ್ಯಾತ್ಮಿಕ ಸಾಹಸವನ್ನು ಒಟ್ಟಾಗಿ ಪ್ರಾರಂಭಿಸೋಣ. ಭಗವಾನ್ Ayyappa ಹರಿಹರಪುತ್ರನ್, ಹರಿ ಅಥವಾ vishnu ಮತ್ತು ಹರ ಅಥವಾ ಶಿವನ ಮಗ ಎಂದು ಪೂಜಿಸಲ್ಪಡುತ್ತಾನೆ. Hindu ಪುರಾಣಗಳಲ್ಲಿ ಒಂದು ವಿಶಿಷ್ಟ ವ್ಯಕ್ತಿ. ಅವರ ಕಥೆಯು ದೈವಿಕ ಮೂಲಗಳು, ವೀರರ ಸಾಹಸಗಳು ಮತ್ತು ಆಧ್ಯಾತ್ಮಿಕ ಬೋಧನೆಗಳನ್ನು ಸಂಯೋಜಿಸುತ್ತದೆ. ಪುರಾಣಗಳ ಪ್ರಕಾರ ಅವರು ದೈವಿಕ ಉದ್ದೇಶವನ್ನು ಪೂರೈಸಲು ಭಗವಾನ್ ಶಿವ ಮತ್ತು ಭಗವಾನ್ ವಿಷ್ಣುವಿನ ಸ್ತ್ರೀ ರೂಪವಾದ ಮೋಹಿನಿಯ ಒಕ್ಕೂಟದಿಂದ ಜನಿಸಿದರು. ಸ್ವರ್ಗ ಮತ್ತು ಭೂಮಿಯನ್ನು ಭಯಭೀತಗೊಳಿಸುತ್ತಿದ್ದ ರಾಕ್ಷಸ ಮಹಿಷಿಯನ್ನು ಸೋಲಿಸಲು. ದಂತಕಥೆಯು ದುರ್ಗಾದೇವಿಯಿಂದ ಸೋಲಿಸಲ್ಪಟ್ಟ ರಾಕ್ಷಸ ಮಹಿಷಾಸುರನ ಸಹೋದರಿ ರಾಕ್ಷಸ ಮಹಿಷಿಯೊಂದಿಗೆ ಪ್ರಾರಂಭವಾಗುತ್ತದೆ. ಮಹಿಷಿಯು ದೇವತೆಗಳ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಬಯಸಿದನು ಮತ್ತು ಶಿವ ಮತ್ತು ವಿಷ್ಣುವಿನ ಸಂಯೋಜಿತ ಶಕ್ತಿಯಿಂದ ಜನಿಸಿದ ಮಗು ಮಾತ್ರ ಅವಳನ್ನು ಸೋಲಿಸಲು ಬ್ರಹ್ಮನಿಂದ ಪ್ರಬಲವಾದ ವರವನ್ನು ಪಡೆದರು. ತನ್ನ ಅಜೇಯತೆಯ ಬಗ್ಗೆ ವಿಶ್ವಾಸ ಹೊಂದಿದ್ದ ಅವಳು ಭೂಮಿ ಮತ್ತು ಸ್ವರ್ಗ ಎರಡರ ಮೇಲೂ ವಿನಾಶವನ್ನು ಬಿಚ್ಚಿಟ್ಟಳು. ಆಕೆಯ ಸೋಲಿಗೆ ಶೈವ, ಶಿವ ಮತ್ತು ವೈಷ್ಣವ, vishnu ಎರಡು ಅಂಶಗಳ ಅಗತ್ಯವಿದೆ ಎಂದು ಅರ್ಥಮಾಡಿಕೊಂಡ ದೇವತೆಗಳು ಪರಿಹಾರಕ್ಕಾಗಿ vishnu ಮತ್ತು ಶಿವನ ಕಡೆಗೆ ನೋಡಿದರು.
ಈ ಅಗತ್ಯವನ್ನು ಪೂರೈಸಲು vishnu ಮೋಡಿ ಮಾಡುವ ಮೋಹಿನಿಯಾಗಿ ರೂಪಾಂತರಗೊಂಡನು ಮತ್ತು ಮೋಹಿನಿ ಮತ್ತು ಶಿವನ ಸಂಯೋಗದಿಂದ ದೈವಿಕ ಮಗು ಜನಿಸಿದನು. ಎರಡು ಮಹಾನ್ ದೇವತೆಗಳ ಸಂಯೋಜಿತ ಸಾರವನ್ನು ಒಳಗೊಂಡಿರುವ ಈ ಮಗು ಮಹಿಷಿಯ ಭಯೋತ್ಪಾದನೆಯ ಆಳ್ವಿಕೆಯನ್ನು ಕೊನೆಗೊಳಿಸಲು ಉದ್ದೇಶಿಸಲಾಗಿತ್ತು. ಆದಾಗ್ಯೂ Ayyappa ನ ಕಥೆಯು ಆಳವಾದ ಮಾನವ ಅಂಶವನ್ನು ಹೊಂದಿದೆ. ಇದು ಕೇರಳದ ಪಂಡಲಂ ಸಾಮ್ರಾಜ್ಯದಲ್ಲಿ ತೆರೆದುಕೊಳ್ಳುತ್ತದೆ. ಮಕ್ಕಳಿಲ್ಲದ ರಾಜ ರಾಜಶೇಖರ ಮತ್ತು ಅವನ ರಾಣಿ ಮಗನಿಗಾಗಿ ಪ್ರಾರ್ಥಿಸಿದರು ಮತ್ತು ಪಂಪಾ ನದಿಯ ಬಳಿ ಅವರ ಕುತ್ತಿಗೆಗೆ ಗಂಟೆಯಿಂದ ಅಲಂಕರಿಸಲ್ಪಟ್ಟ ನಿಗೂಢ ಶಿಶುವನ್ನು ಕಂಡು ಅವರು ಸಂತೋಷಪಟ್ಟರು. ಅವರು ಅವನಿಗೆ ಮಣಿಕಂದ ಎಂದು ಹೆಸರಿಸಿದರು. ಇದರ ಅರ್ಥ ಕತ್ತಿನಲ್ಲಿ ಗಂಟೆಯನ್ನು ಹೊಂದಿರುವವನು. ರಾಜಕುಮಾರನಾಗಿ ಬೆಳೆದ ಮಣಿಕಂದನು ಚಿಕ್ಕ ವಯಸ್ಸಿನಿಂದಲೂ ಅಸಾಧಾರಣ ಬುದ್ಧಿವಂತಿಕೆ, ಧೈರ್ಯ ಮತ್ತು ಭಕ್ತಿಯನ್ನು ಪ್ರದರ್ಶಿಸಿದನು. ಅವನು ಹನ್ನೆರಡು ವರ್ಷವನ್ನು ತಲುಪಿದಾಗ ರಾಜನು ಅವನನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡಲು ನಿರ್ಧರಿಸಿದನು. ಆದಾಗ್ಯೂ ಅವನ ರಾಣಿ ತನ್ನ ಸ್ವಂತ ಮಗನಿಗೆ ಸಿಂಹಾಸನವನ್ನು ಬಯಸಿ ಮಣಿಕಂಡನನ್ನು ಅಪಾಯಕಾರಿ ಅನ್ವೇಷಣೆಗೆ ಕಳುಹಿಸಲು ಸಂಚು ಮಾಡಿದಳು. ಅವಳು ಅಪರೂಪದ ಕಾಯಿಲೆಯಿಂದ ಬಳಲುತ್ತಿರುವಂತೆ ನಟಿಸಿದಳು ಮತ್ತು ಹುಲಿಯ ಹಾಲು ಮಾತ್ರ ಅವಳನ್ನು ಗುಣಪಡಿಸುತ್ತದೆ ಎಂದು ಹೇಳಿಕೊಂಡಳು. ಆಕೆಯ ಕೋರಿಕೆಯನ್ನು ನಂಬಿದ ರಾಜನು ಇಷ್ಟವಿಲ್ಲದೆ ಮಣಿಕಂಡನಿಗೆ ಈ ಅಪಾಯಕಾರಿ ಪ್ರಯಾಣವನ್ನು ಪ್ರಾರಂಭಿಸಲು ಅನುಮತಿ ನೀಡಿದನು. ಈ ಪ್ರಯಾಣವು ದೈವಿಕ ಉದ್ದೇಶವನ್ನು ಪೂರೈಸುತ್ತದೆ ಎಂದು ತಿಳಿದಿರಲಿಲ್ಲ. ಮಣಿಕಂದನು ತನ್ನ ಪ್ರಯಾಣಕ್ಕೆ ಸಿದ್ಧನಾದನಂತೆ. ಅವನ ತಂದೆ ರಾಜ ರಾಜಶೇಖರ ತನ್ನ ಮಗ ಸುರಕ್ಷಿತವಾಗಿ ಈ ಅಪಾಯಕಾರಿ ಅನ್ವೇಷಣೆಯನ್ನು ಪ್ರಾರಂಭಿಸುವುದನ್ನು ನೋಡಲು ಉತ್ಸುಕನಾಗಿದ್ದನು. ಪ್ರಯಾಣಕ್ಕೆ ಅಗತ್ಯವಾದ ವಸ್ತುಗಳನ್ನು ಸಂಗ್ರಹಿಸಿದನು. ಅವುಗಳಲ್ಲಿ ಒಂದು ಅಂಶವು ಮುಖ್ಯವಾಗಿದೆ, ತೆಂಗಿನಕಾಯಿ ಮತ್ತು ತುಪ್ಪ. ಇದು ಪೋಷಣೆ ಮತ್ತು ಶುದ್ಧತೆಯ ಸಂಕೇತವಾಗಿದೆ. ತಾಜಾ ಮತ್ತು ಬಳಕೆಗೆ ಸಿದ್ಧವಾಗಿರಲು ತೆಂಗಿನಕಾಯಿ ತುಪ್ಪದಿಂದ ತುಂಬಿತ್ತು. ಆ ಕಾಲದ ಸಂಪ್ರದಾಯಗಳನ್ನು ಅನುಸರಿಸಿ ಆಹಾರವನ್ನು ಅಚ್ಚುಕಟ್ಟಾಗಿ ಬಟ್ಟೆಯ ಮೊದಲ ಅರ್ಧದಲ್ಲಿ ಸುತ್ತಿಡಲಾಗಿತ್ತು. ಉಳಿದ ಅರ್ಧದಲ್ಲಿ ಅಕ್ಕಿ ಮತ್ತು ಇತರ ಅಗತ್ಯ ವಸ್ತುಗಳಿದ್ದವು. ಬಟ್ಟೆಯನ್ನು ಭದ್ರವಾಗಿ ಕಟ್ಟಲಾಗಿತ್ತು. ಮತ್ತು ಇಲ್ಲಿ ವಿನಮ್ರ ಸಿದ್ಧತೆಯ ಈ ಕ್ಷಣದಲ್ಲಿ ಅಸಾಮಾನ್ಯ ಏನೋ ಸಂಭವಿಸಿದೆ. ಭಗವಾನ್ Ayyappa ನು ತನ್ನ ಮಾನವ ಅವತಾರದಲ್ಲಿ ಮಣಿಕಂಡನಾಗಿ ಪವಿತ್ರ ಇರುಮುಡಿಯನ್ನು ಹೊತ್ತು ಮೊದಲಿಗನಾದನು. ಹೌದು, ನೀವು ಅದನ್ನು ಸರಿಯಾಗಿ ಕೇಳಿದ್ದೀರಿ. ಮೊದಲ Irumudi ಹೊತ್ತವರು Ayyappa ನೇ ಹೊರತು ಬೇರಾರೂ ಅಲ್ಲ. ಕೇವಲ ದೇಹಕ್ಕೆ ಆಹಾರವನ್ನು ಹೊತ್ತಿದ್ದಾರೆ, ಆದರೆ ಭಕ್ತಿ, ತ್ಯಾಗ ಮತ್ತು ಆತ್ಮದ ವಿಮೋಚನೆಯ ಪಯಣದ ಪ್ರಬಲ ಸಂಕೇತವಾಗಿದೆ. Irumudi ಸರಳ ಮತ್ತು ಆಳವಾದ ಬಂಡಲ್ ಅನ್ನು ಲಕ್ಷಾಂತರ ಭಕ್ತರು ಒಯ್ಯುತ್ತಾರೆ. ಆದರೆ ಮಣಿಕಂಡನು ಅದನ್ನು ಮೊದಲು ತನ್ನ ತಲೆಯ ಮೇಲೆ ಇರಿಸಿದನು. ಮುಂದಿನ ಪೀಳಿಗೆಗೆ ದೈವಿಕ ಮಾದರಿಯನ್ನು ಹೊಂದಿಸಿದನು. ಭಗವಾನ್ Ayyappa ನ ಕಥೆಯ ದೈವಿಕ ಪವಿತ್ರತೆಯನ್ನು ಹರಡಲು ಸಹಾಯ ಮಾಡಿ.
ಈ ಪವಿತ್ರ ಕಥೆಯು ನಿಮ್ಮಂತಹ ಹೆಚ್ಚಿನ ಭಕ್ತರನ್ನು ತಲುಪಲು ನೀವು ಬಯಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಬೆಂಬಲವು ಯೂಟ್ಯೂಬಿನ ಶಿಫಾರಸುಗಳ ಮೂಲಕ ಹೆಚ್ಚು ಜನರನ್ನು ತಲುಪಲು ಸಹಾಯ ಮಾಡುತ್ತದೆ. ಇನ್ನಷ್ಟು ಆಕರ್ಷಕ ಕತೆಗಳು ಮತ್ತು ಒಳನೋಟಗಳಿಗಾಗಿ ನಮ್ಮ ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಮತ್ತು ನಾವು ಇನ್ನೂರ ಲೈಕ್ಗಳನ್ನು ಹೊಡೆದರೆ ನಾವು ನಿಮಗೆ Ayyappa, Sabarimalai ಮತ್ತು ಇನ್ನೂ ಹೆಚ್ಚಿನ ಆಸಕ್ತಿದಾಯಕ ಸಂಗತಿಗಳನ್ನು ತರುತ್ತೇವೆ. ಆದ್ದರಿಂದ ಆ ಲೈಕ್ ಬಟನ್ ಒತ್ತಿರಿ ಮತ್ತು ಈಗ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ. Manikandan ನು ಕಾಡಿಗೆ ಹೋದನು. ಅಲ್ಲಿ ಅವನು ಮಹಿಷಿಯನ್ನು ಎದುರಿಸಿದನು. ಮಣಿಕಂಠ ಮತ್ತು ಮಹಿಷಿಯ ನಡುವಿನ ಹೋರಾಟವು ಭೀಕರ ಮತ್ತು ತೀವ್ರವಾಗಿತ್ತು. ಎಮ್ಮೆಯ ದೇಹ ಮತ್ತು ಅಗಾಧವಾದ ಶಕ್ತಿಯುಳ್ಳ ಪ್ರಬಲ ರಾಕ್ಷಸ ಮಹಿಷಿಯು ಮಣಿಕಂಠನನ್ನು ತನ್ನ ಎಲ್ಲಾ ಶಕ್ತಿಯಿಂದ ಆಕ್ರಮಣ ಮಾಡಿದಳು. ಆದರೆ ಅವನು ತನ್ನ ದೈವಿಕ ಶಕ್ತಿಗಳನ್ನು ಅವಲಂಬಿಸಿ ಶಾಂತ ಮತ್ತು ಗಮನಹರಿಸಿದನು. ಮಹಿಷಿಯು ಆಕ್ರಮಣ ಮಾಡಿ ಅವನನ್ನು ತುಳಿಯಲು ಪ್ರಯತ್ನಿಸುವುದರೊಂದಿಗೆ ಇಬ್ಬರೂ ಕಾಡಿನಾದ್ಯಂತ ಹೋರಾಡಿದರು. ಆದಾಗ್ಯೂ ಮಣಿಕಂದನ ಚುರುಕುತನ ಮತ್ತು ಶಕ್ತಿಯು ಸಾಟಿಯಿಲ್ಲ. ಅವನು ಅವಳ ದಾಳಿಯನ್ನು ತಪ್ಪಿಸಿದನು ಮತ್ತು ಅಂತಿಮವಾಗಿ ಅವಳನ್ನು ವಶಪಡಿಸಿಕೊಳ್ಳಲು ತನ್ನ ದೈವಿಕ ಶಕ್ತಿಯನ್ನು ಬಳಸಿದನು. ಅವಳ ಶಾಪಗ್ರಸ್ತ ರೂಪದಿಂದ ಅವಳನ್ನು ವಿಮೋಚನೆಗೊಳಿಸಿದ ಶಕ್ತಿಯಿಂದ ಅವಳನ್ನು ಹೊಡೆದನು. ದಂತಕಥೆಯ ಪ್ರಕಾರ Manikandan ನ ದೈವಿಕ ಸ್ವಭಾವವನ್ನು ಅರಿತುಕೊಂಡ ಮಹಿಷಿ ಅವಳ ಅಂತಿಮ ಕ್ಷಣಗಳಲ್ಲಿ ಕರುಣೆಗಾಗಿ ಮನವಿ ಮಾಡಿದನು ಮತ್ತು ಅವನು ಅವಳಿಗೆ ಶಾಂತಿಯನ್ನು ದಯಪಾಲಿಸಿದನು. ಹೀಗೆ ಮಹಿಷಿಯ ಸಂಹಾರಕ ಮತ್ತು ಧರ್ಮದ ಸದಾಚಾರ ರಕ್ಷಕನಾಗಿ ತನ್ನ ಹಣೆಬರಹವನ್ನು ಪೂರೈಸಿದನು. ಈ ಮಹಾಕಾವ್ಯ ಯುದ್ಧದ ನಂತರ Manikandan ನು ಪಂದಳಂಗೆ ಹಿಂದಿರುಗಿದನು. ಹುಲಿಯ ಮೇಲೆ ಸವಾರಿ ಮಾಡುತ್ತಾನೆ. ಇದು ಜನರನ್ನು ಬೆರಗುಗೊಳಿಸಿತು. ಅವನ ಧೈರ್ಯ ಮತ್ತು ದೈವತ್ವದಿಂದ ವಿನೀತಳಾದ ರಾಣಿ ತನ್ನ ತಪ್ಪನ್ನು ಗುರುತಿಸಿದಳು. ಅವನು ಸಾಮಾನ್ಯನಲ್ಲ ಎಂದು ಅರಿತುಕೊಂಡ ರಾಜ ಮತ್ತು ಅವನ ಜನರು ಅವನನ್ನು ದೇವರಂತೆ ಗೌರವಿಸಿದರು. ಆದಾಗ್ಯೂ Manikandan ನು ಆಡಳಿತಗಾರನ ಜೀವನಕ್ಕಿಂತ ತಪಸ್ವಿಯ ಜೀವನವನ್ನು ಆರಿಸಿಕೊಂಡನು. ಅವನು ತನ್ನ ದೇಗುಲವನ್ನು ನಿರ್ಮಿಸುವ ಸ್ಥಳವನ್ನು ಆಯ್ಕೆ ಮಾಡಲು ಅರಣ್ಯಕ್ಕೆ ಬಾಣವನ್ನು ಹೊಡೆದನು. Sabarimalai ಯಲ್ಲಿರುವ ದೇವಾಲಯವು ಆ ಪವಿತ್ರ ಸ್ಥಳವನ್ನು ಗುರುತಿಸುತ್ತದೆ ಮತ್ತು ಪ್ರತಿ ವರ್ಷ ಲಕ್ಷಾಂತರ ಜನರನ್ನು ಸೆಳೆಯುವ ಭಾರತದ ಅತ್ಯಂತ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. Sabarimalai ಗೆ ತೀರ್ಥಯಾತ್ರೆಗೆ ತಯಾರಿ ನಡೆಸುತ್ತಿರುವ ಭಕ್ತರು Ayyappa ನ ಶುದ್ಧತೆ, ತಪಸ್ಸು ಮತ್ತು ಭಕ್ತಿಯ ಮೌಲ್ಯಗಳನ್ನು ಅನುಕರಿಸುವ ನಲವತ್ತೊಂದು ದಿನಗಳ ಉಪವಾಸ, ಪ್ರಾರ್ಥನೆ ಮತ್ತು ಸ್ವಯಂ ಶಿಸ್ತಿನ ಅವಧಿಯನ್ನು ಕೈಗೊಳ್ಳುತ್ತಾರೆ. Ayyappa ನ ಬೋಧನೆಗಳು ಏಕತೆಯನ್ನು ಒತ್ತಿಹೇಳುತ್ತವೆ, ಏಕೆಂದರೆ ಅವರು ಎಲ್ಲ ಸಾಮಾಜಿಕ ಹಿನ್ನೆಲೆಯ ಭಕ್ತರಿಂದ ಪೂಜಿಸಲ್ಪಡುತ್ತಾರೆ, ಸಮಾನತೆಯನ್ನು ಸಂಕೇತಿಸುತ್ತಾರೆ. ಇಂದಿಗೂ ಭಕ್ತರು ಒಬ್ಬರನ್ನೊಬ್ಬರು ಸ್ವಾಮಿಯೇ ಅಥವಾ Ayyappa ಎಂದು ಕರೆಯುತ್ತಾರೆ, ಎಲ್ಲರೊಳಗಿನ ದೈವತ್ವವನ್ನು ಒಪ್ಪಿಕೊಳ್ಳುತ್ತಾರೆ. ಭಗವಾನ್ Ayyappa ನ ಈ ಕತೆ ಮತ್ತು ಪವಿತ್ರ Irumudi ಸ್ಫೂರ್ತಿದಾಯಕವೆಂದು ನೀವು ಕಂಡುಕೊಂಡರೆ, ಹೆಚ್ಚಿನ ದೈವಿಕ ದಂತಕಥೆಗಳು ಮತ್ತು ಆಧ್ಯಾತ್ಮಿಕ ಒಳನೋಟಗಳಿಗಾಗಿ ನಮ್ಮ channel Indian Mythology and History ಅನ್ನು ಇಷ್ಟಪಡಲು, ಹಂಚಿಕೊಳ್ಳಲು ಮತ್ತು ಚಂದಾದಾರರಾಗಲು ಮರೆಯಬೇಡಿ. Hindu ಪುರಾಣಗಳ ಶ್ರೀಮಂತ ಪ್ರಪಂಚದ ಹೆಚ್ಚು ಆಕರ್ಷಕ ಕತೆಗಳಿಗಾಗಿ ನಮ್ಮೊಂದಿಗೆ ಇರಿ.